ನಾನು ಭಾಳ ಕಡಿಮೆ ಈ ಥರ ಟೀಸರ್ ರಿಲೀಸ್ ಮಾಡೋದಕ್ಕೆಲ್ಲ ಬರೋದು ಭಾಳ ಕಡಿಮೆ ತೆರೆ ಮೇಲೆ ಯೋಗರಾಜ್ ಸರ್ನ ನೋಡಿದ್ದೀನಿ ಭಾಳ ಎಂಜಾಯ್ ಮಾಡ್ತೀವಿ ನಾವು ಸಾಮಾನ್ಯ ಜನರು ನಾವು ನನ್ನನ್ನು ಈ ಒಂದು ಹಾಡಿಗೆ ನನ್ನನ್ನು ಯಾಕೆ ಕರೆದಿದ್ದಾರೆ ಬಟ್ ನಾನು ಇಲ್ಲಿ ಬಂದು ಕೂತಾಗ ಅನ್ನಿಸ್ತು ನಾನು ಒಬ್ಳು ತಾಯಿ ನನಗೂ ಇಬ್ರು ಗಂಡು ಮಕ್ಕಳಿದ್ದಾರೆ ನಾವೆಲ್ಲರಿಗೂ ತಾಯಿಯಿಂದ ಎಲ್ಲವನ್ನ ಮಾಡಿಸ್ಕೊಳ್ತಾ ಇರ್ತೀವಿ ಬಟ್ ಅವಳಿಗೆ ಥ್ಯಾಂಕ್ಸ್ ಹೇಳೋದು ಮರ್ತು ಬಿಡ್ತೀವಿ ಬಟ್ ಈ ಹಾಡಲ್ಲಿ ಎಷ್ಟೊಂದು ಭಾವನೆಗಳಿದೆ ನನ್ನ ಕಣ್ಣು ನೀರು ತುಂಬಿತು ಯಾಕೆಂದರೆ ನಾನು ಭಾ ತುಂಬ ಭಾ ಭಾವನಾತ್ಮಕ ಜೀವಿ ನನಗನ್ನಿಸ್ತು ಓಕೆ ಮಹಿಳಾ ಆಯೋಗದ ಅಧ್ಯಕ್ಷೆ ಅಂದರೆ ಥರ ಸೊ ಹಾಗಾಗಿ ನನ್ನನ್ನು ಕರೆದಿರಬೇಕು ಅಂತ ಅನ್ನಿಸ್ತು ಆದರೆ ಬಹಳ ಹೃದಯಕ್ಕೆ ಮುಟ್ಟುವಂಥ ಸಂಗೀತ ಸಂಯೋಜನೆ ಮಾಡಿದ್ದೀರಾ ಮತ್ತೆ ಈ ಹಾಡನ್ನು ಸಹ ಭಾಳ ಸೊಗಸಾಗಿ ಹಾಡಿರುವಂಥ ಪ್ರೇಮ್ ಸರ್ ಇರ್ಬೋದು ಮತ್ತು ನಮ್ಮ ಪ್ರೊಡ್ಯೂಸರ್ ಕುಮಾರ್ ಇರ್ಬೋದು ಮತ್ತೆ ನಮ್ಮ ಈ ಆ್ಯಕ್ ಜಂಟಿ ಸನ್ ಆಫ್ ಜಯರಾಜ್ ಯಾಕೆಂದರೆ ಒಂದು ರೌಡಿ ಅಂದ ತಕ್ಷಣವೇ ಅವನನ್ನು ಸಮಾಜ ನೋಡೋದೇ ಬೇರೆ ಥರ ಯಾಕೆಂದರೆ ನಮ್ಮ ಬ್ಯಾಕ್ಗ್ರೌಂಡೆಲ್ಲ ನಾವೆಲ್ಲ ಹಳ್ಳಿ ಜನ ನಮಗೆಲ್ಲ ಗೊತ್ತು ಇದು ಹೇಗೆ ಅಂತೆಲ್ಲ ಆದರೆ ಅವನಲ್ಲೂ ಒಂದು ಮನಸ್ಸಿರುತ್ತೆ ಅವನಲ್ಲೂ ಒಂದು ಹೃದಯ ಇರುತ್ತೆ ಎಲ್ಲೋ ಒಂದು ಕಡೆ ಒಂದು ಒಳ್ಳೆ ಮಾರ್ಗ ಸಿಕ್ಕಿದ್ರೆ ಅವನು ಬದಲಾಗ್ತಾನೆ ಅನ್ನೋ ಒಂದು ಒಂದು ಆ ರೌಡಿ ಬದುಕಲ್ಲೂ ಇದಿರುತ್ತೆ ಅಂತ ನಾನು ಅಂದ್ಕೊಳ್ತೇನೆ ಯಾಕಂದ್ರೆ ಇದು ಸತ್ಯ ಮತ್ತು ನಾನು ಕಡೆಯದಾಗಿ ಏನೂ ಹೇಳಲ್ಲ ಆನಂದರಾಜ್ಗೆ ನಾನು ಒಂದು ಹಕ್ಕು ಕೊಡ್ತೀನಿ ಯಾಕಂದರೆ ತಾಯಿಯಾಗಿ ನಾನು सिनेमा यशश्री agli అంత హరైస్తనే థాంక్యూ థాంక్యూ మామ్ తุมనే ఉదే ధన్యవాద కరను జాంటీ సన్ ఆఫ్ జైరాజ్ అంత జైరాజ్ సర్ బగే నేను సన్నొని ఇద్దాగా ನಮ್ಮ ಏರಿಯಾದಲ್ಲಿ ಎಲ್ಲೇ ಹೋದ್ರು ಮಾತಾಡ್ತಾ ಇದ್ರು ನನ್ ಕಿವಿಗೆ ಬೀಳ್ತಾ ಇತ್ತು ಏ ಆಯಪ್ಪನ್ನ ಹೊಡ್ಯಕ್ಕೆ ಬೆಂಗಳೂರಲ್ಲಿ ಯಾರು ಹುಟ್ಟಿಲ್ಲ ಬಿಡ್ರ ಬೇರೆ ಕಡೆಯಿಂದಾನೆ ಬರ್ಬೇಕು ಬಂದ್ರು ನನ್ ಮಕ್ಳು ಅಂತ ಎಲ್ಲ ಇದ ನನಗೆ ನನ್ಗೆ ಬೀಳ್ತಾ ಇತ್ತು ಮತ್ತೆ ಅವ್ರದ್ದು ಏನೋ ಒಂದು ಆಪ್ರೇಷನ್ನು ಗುಂಡು ತೆಗೆಯೋದು ಆ ಥರ ಎಲ್ಲ ವಿಷಯಗಳು ಮಾತಾಡ್ತಾ ಇದ್ರು ಅವ್ರ ದೇಹ ಅವರು ಪೈಲ್ವನ್ ಆಗಿದ್ರಿಂದ ಅವ್ರ ದೇಹ ಅಷ್ಟೊಂದು ಸದೃಢವಾಗಿತ್ತಂತೆ ಸರ್ಜರಿ ಮಾಡ್ಬೇಕಾದ್ರೆ ಎಷ್ಟೋ ಇಂಚು ಮಜಲ್ಲು ಚೆಸ್ಟ್ ಮೇಲೆ ಇತ್ತಂತೆ ಅದನ್ನೆಲ್ಲ ನಾನು ಕೇಳಿದ್ದೆ ತುಂಬ ನನಗೆ ಸಣ್ಣವಾಗಿದ್ದಾಗ ಹೌದು ಆ ಥರ ಆ ಥರ ಇದ್ರು ಅವರು ಅಷ್ಟೊಂದು ಗಟ್ಟಿ ಹಾಳಾಗಿದ್ರ ಅಂತ ನನ್ನ ಕಡೆಯಲ್ಲಿ ಮಾತಾಡ್ತಾರೆ ಅವ್ರ ಬಗ್ಗೆ ಅವ್ರಿಗೆ ನಾನು ಕೇಳಿದ ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಸಿನಿಮಾ ಅವ್ರ ಹೆಸರಿದೆ ಅವ್ರ ಮಗ ಇದ್ದಾನೆ ಹೀರೋದು ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಅವ್ರಿಗೆ ಒಳ್ಳೆಯದಾಗಲಿ ಅವ್ರ ಸಿನ್ಮಾ ಅದ್ಭುತವಾಗಿ ಹೋಗಿ ಸಿನ್ಮಾ ರಂಗದಲ್ಲಿ ಒಂದು ಒಳ್ಳೆ ನೆಲೆ ಕಾಣ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಮತ್ತು ನಮ್ಮ ಡೈರೆಕ್ಟ್ರು ತುಂಬ ಕಷ್ಟಪಟ್ಟಿದ್ದಾರೆ ಅವ್ರಿಗೂ ಒಳ್ಳೇದಾಗಬೇಕು ನಿರ್ಮಾಪಕರು ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದಾರೆ ಅವ್ರಿಗೂ ಒಳ್ಳೆಯದಾಗಲಿ ಮತ್ತು ಓಲ್ ಟೀಮ್ಗೆ ಒಳ್ಳೇದಾಗಲಿ ನಾನು ಒಂದು ಪಾತ್ರ ಮಾಡಿದ್ದೀನಿ ಈ ನಡುವೆ ನಾನು ಒಂದು ಎರಡು ಮೂರು ಸಿನಿಮಾದಲ್ಲಿ ಕಂಟಿನ್ಯೂಸ್ ಆಗಿ ಮಾಧ್ಯಮ ಮುಂದೆ ಕಾಣಿಸ್ಕೊಂತ ಇದ್ದೀನಿ ಕಾರಣ ಇಷ್ಟೇ ಎಲ್ಲರೂ ಬಂದು ನನ್ನ ಸೀನಿಯರ್ ಸೀನಿಯರ್ ಅಂತ ಇದ್ದಾರೆ ಸೊ ಹಂಗಾಗಿ ನಾನು ಯಂಗ್ಸ್ಟರ್ಸ್ಗೆ ಸ್ವಲ್ಪ ನಂಗೆ ನನಗೆ ಅನಿಸಿದ್ದು ನಾನು ತೋಚಿದ್ದು ಹೇಳೋಕೆ ಇಷ್ಟಪಡ್ತೀನಿ ನಮ್ಮ ಡೈರೆಕ್ಟರ್ ಗಳೆಲ್ಲ ಮುಂದೆ ಬರಬೇಕು ನಮ್ಮ ಹುಡುಗರು ಸಣ್ಣ ವಯಸ್ಸಿಂದ ನೋಡ್ಕೊಂಡು ಬಂದಿದ್ದೆ ಒಂದು ಇಪ್ಪತ್ತು ವರ್ಷದಿಂದ ಕಷ್ಟ ಬಿದ್ದಿದ್ದಾರೆ ಅವ್ರಿಗೆಲ್ಲ ಒಳ್ಳೇದಾಗಲಿ ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ನಿಮ್ಮ ಮುಂದೆ ಬಂದು ಕೇಳ್ಕೊತಾ ಇದ್ದೀನಿ ನಿಮ್ಮೆಲ್ಲರ ಸಹಾಯ ಅವ್ರಿಗೆ ಬೇಕು ಅಂತ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಸ್ವಲ್ಪ ತಡವಾಗಿ ಇದಕ್ಕೆ ಎಲ್ಲರಿಗೂ ಕ್ಷಮೆ ಕೇಳ್ತಾ ಇದ್ದೀನಿ ಇಲ್ಲಿ ಬಂದಿರೋ ನಾಗಲಕ್ಷ್ಮಿ ಅವ್ರಂಗೆ ಆ್ಯಂಡ್ ಬ್ರಡ್ಯೂಸರ್ಗೆ ತುಂಬ ಅಭಿನಂದನೆಗಳು ಆ್ಯಕ್ಚುಲಿ ನಾನು ಫಸ್ಟು ಸಿನಿಮಾ ಟೈಟ್ಲು ಬೇಕಂತ ಒಂದು ಸಿನಿಮಾ ಹೋದಾಗ ನನ್ನ ಆಡಿಯೋ ರಿಲೀಸ್ನ ಬಡ್ಯೂಸರ್ ಮಾಡಬೇಕಿತ್ತು ಅವ್ರು ವಾಸ್ತು ಟೈಮ್ ಟೈಮು ಆಗಿ ಬರಲಿಲ್ಲ ಬೆಳಗ್ಗೆ ಎಂಟು ಗಂಟೆಗೆ ಫೋನ್ ಮಾಡಿದ್ರು ನನಗೆ ಮಾಡಿಬಿಟ್ಟು ಟೆನ್ ಮಾಡ್ತಿದ್ಯೋ ಯಾರು ಭಟ್ರು ಯಾರು ಬಟ್ರು ನಲ್ಕಿದೆಯೇನೋ ರಾತ್ರಿ ಇಳಿದೇನೋ ಅಣ್ಣ ಅಂದ್ಬಿಟ್ಟು ಎತ್ಕೊಂಡ್ಕೊಂಡೆ ಅವಾಗ ಅವತ್ತು ಆದ್ಮೇಲೆ ಅವತ್ತು ಹಾಡೇ ರಿಲೀಸ್ ಬರಲಿಲ್ಲ ಇವತ್ತು ಬಂದರು ಥ್ಯಾಂಕ್ ಯು ಅಣ್ಣ ಥ್ಯಾಂಕ್ ಯು ಸೋ ಮಚ್ ಈ ಸಿನಿಮಾದ್ದು ಫಸ್ಟ್ನೇ ಸಾಂಗ್ ಇದು ನಮ್ಮ ಸಿನಿಮಾ ಕಂಪೋಸಿಗೂ ಫಸ್ಟ್ ಸ್ಟಾರ್ಟ್ ಮಾಡಿದಂಥ ಕಂಪೋಸಿಷನ್ ಸಾಂಗ್ ಇದು ಆಕ್ಚುಲಿ ಇವತ್ತು ಈ ಕಾರ್ಯಕ್ರಮಕ್ಕೆ ಅಜ್ಜಿ ಜಯರಾಜ್ ಹೀರೋ ಅಲ್ಲ ವಿಜಯ್ ಪಂಜಾಯ್ ಹೀರೋ ಮ್ಯೂಸಿಕ್ ಡೈರೆಕ್ಟ್ ಫಸ್ಟು ಒಂದು ನಾಲ್ಕು ಲೈನ್ ಬರೆದ್ಬಿಟ್ಟು ಕಳಿಸ್ತೆ ಇದಕ್ಕೊಂದು ಕಂಪೋಸಿಷನ್ ಮಾಡಿ ಕಳಿಸಿ ಅಂತ ಒಂದು ತ್ರೀ ಟು ಫೋರ್ ಅವರ್ ಟೈಮ್ ತೊಗೊಬಿಟ್ಟು ಹುಕ್ಲೆಯನ್ನು ಕಳಿಸಿದ್ರು ಇಮ್ಮಿಡಿಯೇಟ್ಲಿ ಫೋನ್ ಮಾಡಿ ಹೇಳಿದ್ರು ಸಾಂಗ್ ಇಟ್ಟು ಹೋಗು ಶೋರ್ ಶಾರ್ಟ್ ಇದು ತುಂಬ ಚೆನ್ನಾಗಿದೆ ಅಂತ ಹೇಳಿದೆ ಇವಾಗ ನೀವು ನೋಡಿದ್ದೀರಾ ಸೊ ನಾನು ನನ್ ಖುಷಿಯು ಸೊ ನನಗೆ ಚೆನ್ನಾಗೇ ಇರುತ್ತೆ ಚೆನ್ನಾಗಿದ್ರೆ ದಯವಿಟ್ಟು ಎಲ್ಲ ಕಡೆ ರೀಚ್ ಮಾಡಿ ಗೆಲ್ಲಿಸ್ಕೊಡ್ತೀನಿ ನಾನು ಅಂದ್ಕೊಂಡಿದ್ದೀನಿ ಯಾರೋ ರೋಡಲ್ಲಿ ಒಂದು ಗಾಡಿ ಅಡ್ಡ ಬಂದ ಸಾರಿ ಕೇಳಿಬಿಡ್ತೀವಿ ವಿಷಯ ಎತ್ತು ತಾಯಿಗೆ ಯಾರು ಕೇಳಿರಲ್ಲ ಅದು ನನಗೂ ಫೀಲ್ ಇದೆ ಈ ಮೂಲಕ ಎಲ್ಲ ತಾಯಿಯರ್ಗು ಕ್ಷಮೆಯಿಂದ ನಮಸ್ಕಾರ ನಮ್ಮ ಈ ಸಮಾರಂಭಕ್ಕೆ ಆಗಮಿಸಿದಂತ ಎಲ್ಲ ನನ್ನ ಕುಟುಂಬಸ್ಥರಿಗೆ ಹೃತ್ಪೂರ್ವಕ ವಂದನೆಗಳನ್ನ ಹೇಳಕ್ ಇಷ್ಟಪಡ್ತೀನಿ ಆ್ಯಂಡ್ ಯೋಗರಾಜ್ ಭಟ್ ಸರ್ ಆ್ಯಂಡ್ ನಾಗಲಕ್ಷ್ಮಿ ಮೇಡಮ್ ನಮ್ಮ ಈ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಆಗಮಿಸಿದ್ದಕ್ಕೆ ತುಂಬಾನೇ ತುಂಬ ಧನ್ಯವಾದಗಳು ನಮ್ಮ ಮೂವಿ ಡೈರೆಕ್ಟರ್ ಆದಂತ ಆನಂದ್ ಸರ್ ಅವರ ಕನಸು ಅಂತ ಹೇಳ್ಬೋದು ಆ ಕನಸು ಇವತ್ತು ನನ್ಸಾಗ್ತಾ ಇದೆ ತುಂಬ ಖುಷಿ ಆಗ್ತಾ ಇದೆ ತುಂಬ ಕಷ್ಟಪಟ್ಟು ಮತ್ತೆ ಇಷ್ಟಪಟ್ಟು ಮಾಡಿರುವಂಥ ಸಿನಿಮಾ ಇದು ಇವಾಗ ಈ ಮಟ್ಟಕ್ಕೆ ಬಂದಿದೆ ಅಂದರೆ ತುಂಬ ಖುಷಿ ಆಗ್ತಾ ಇದೆ ಪ್ರೌಡ್ ಫೀಲ್ ಆಗ್ತಾ ಇದೆ ಆ್ಯಂಡ್ ಪ್ರೇಮ್ ಸರ್ ಅವರು ಆ್ಯಕ್ಚುಲಿ ಇವತ್ತು ಬಂದಿಲ್ಲ ಬಟ್ ಅವ್ರ ಧ್ವನಿಯಲ್ಲಿ ಈ ಕ್ಷಮಿಸು ತಾಯಿಯ ಸಾಂಗ್ ಕೇಳೋಕ್ಕೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ ಆ್ಯಂಡ್ ಹೃದಯ ತುಂಬಿ ಬರುತ್ತೆ ನಮ್ಮ ನಾನು ಅಥವಾ ನಮ್ಮ ಅಮ್ಮ ಅಥವಾ ನಮ್ಮ ದೊಡ್ಡಮ್ಮ ಎಲ್ಲ ನಮ್ಮ ಅಮ್ಮ ಮಾತ್ರ ಅಲ್ಲ ಅಮ್ಮನ ಸ್ಥಾನ ತುಂಬಿದವರು ಎಲ್ಲರೂ ನಮ್ಗೆ ನೆನಪಾಗ್ತಾರೆ ಸೊ ಆ ಥರ ಇದೊಂದು ಸಾಂಗು ಅಷ್ಟು ಸ್ಟ್ರಾಂಗ್ನೆಸ್ ಇದೆ ಅಂತ ಹೇಳ್ಬೋದು ಆ್ಯಂಡ್ ಯಾ ಅತಿ ಶೀಘ್ರದಲ್ಲಿಯೇ ನಮ್ಮ ಮೂವಿಯ ಜಾಂಟಿ ಸನ್ ಆಫ್ ಜೈರಾಜ್ ರಿಲೀಸ್ ಆಗುತ್ತೆ ಪ್ಲೀಸ್ ಎಲ್ಲರೂ ಥೇಟ್ರಿಗೆ ಹೋಗಿ ಮೂವಿ ನೋಡಿ ಅಂತ ಹೇಳ್ತಿದ್ದೀನಿ ಆ್ಯಂಡ್ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಹೀಗೆ ಇರಲಿ ಅಂತ ನಾನು ಆಶಿಸ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಅವರೇ ಹಾಗೆ ಸರ್ ಎಲ್ಲರೂ ಒಬ್ಬೊಬ್ಬರೇ ಸ್ಕಿಪ್ ಬಂದಿರುವಂತ ಎಲ್ಲ ಮೀಡಿಯಾ ಫ್ರೆಂಡ್ಸ್ಗೆ ನನ್ನ ನಮಸ್ಕಾರ ಸೊ ನಾಗಲಕ್ಷ್ಮಿ ಮ್ಯಾಮ್ ಮತ್ತೆ ಯುವರಾಜ್ ಭಟ್ ಸರ್ ತುಂಬಾ ಥ್ಯಾಂಕ್ಸ್ ನೀವು ಬಂದು ನನ್ನ ಸಾಂಗ್ನ ರಿಲೀಸ್ ಮಾಡಿಕೊಟ್ಟಿದ್ದಕ್ಕೆ ಕಳೆದ ವರ್ಷ ಪ್ರಜಾರಾಜ್ಯ ಅಂತ ಒಂದು ಸಿನಿಮಾದಲ್ಲಿ ನನಗೆ ಸರ್ ಓಟಾಕ್ರಿ ಓಟಾಕ್ರಿ ಅಂತ ಒಂದು ಸಾಂಗ್ ಬರ್ಕೊಟ್ಟಿದ್ರು ಉಪೇಂದ್ರ ಅವ್ರು ಹಾಡಿದ್ರು ಸಾಂಗ್ ತುಂಬ ಚೆನ್ನಾಗಿ ರೀಚ್ ಆಗಿತ್ತು ಸೊ ಇವತ್ತು ನಾನು ಸಾಂಗ್ ಲಾಂಚ್ ಮಾಡಿದ್ದೀರಾ ಸರ್ ತುಂಬ ಹೃದಯ ಧನ್ಯವಾದಗಳು ಸರ್ ಆ್ಯಂಡ್ ನಿಮಗೂ ಮೇಡಮ್ ಥ್ಯಾಂಕ್ ಯು ಸೊ ಮಚ್ ಸೊ ಸಾಂಗ್ ಕೇಳಿದ್ರಿ ಎಲ್ಲರಿಗೂ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಯಾಕಂದರೆ ತಾಯಿ ಅಂದ್ರೇ ಒಂದು ಎಮೋಷನ್ ಸೊ ಅದನ್ನ ಇಷ್ಟ ಪಡೆದಿರೋ ಅಂಥ ವ್ಯಕ್ತಿನೇ ಇಲ್ಲ ಸೊ ಆನಂದ್ ಸರ್ ಹೇಳಿದಾಗೆ ನನಗೆ ಒಂದು ಏನು ಕ್ಷಮಿಸು ತಾಯಿ ಇದೆಲ್ಲ ಅದು ಕಳಿಸಿದ್ರು ಇನ್ನು ಕಂಪೋಸ್ ಮಾಡಿ ಅಂತ ಸುಮಾರು ಸಾಂಗ್ಸ್ ಸನ್ನಿವೇಶಕ್ಕೆ ಯೋಚನೆ ಮಾಡ್ತೀನಿ ಏನು ಮಾಡಲಿ ಏನು ಮಾಡಲಿ ಅಂತ ಬಟ್ ಆ ಲೈನ್ಸ್ ನೋಡಿದ ತಕ್ಷಣ ನನಗೆ ಆಗಿ ಆ ಟ್ಯೂನ್ ಬಂದ್ಬಿಡ್ತು ಸೊ ಕಳಿಸದೆ ಅವ್ರಿಗೂ ತುಂಬ ಇಷ್ಟ ಆಯಿತು ಪ್ರೊಡ್ಯೂಸರ್ಗೂ ತುಂಬ ಇಷ್ಟ ಆಯಿತು ಓವರ್ ಆಲ್ ಟೆಕ್ನಿಕಲ್ ವರ್ಕಿಗೆ ಪ್ರೊಡ್ಯೂಸರ್ ತುಂಬ ಸಪೋರ್ಟ್ ಮಾಡಿದ್ದಾರೆ ಆ್ಯಂಡ್ ಆನಂದ್ ಸರ್ ಈ ಅವಕಾಶ ಕೊಟ್ಟಿದ್ದಕ್ಕೆ ಪ್ರೊಡ್ಯೂಸರ್ಗೆ ಡೈರೆಕ್ಟರ್ಗೆ ತುಂಬ ಥ್ಯಾಂಕ್ಸ್ ಹೇಳ್ತೀನಿ ಎಲ್ಲ ಸಾಂಗ್ಸ್ ತುಂಬ ಚೆನ್ನಾಗಿ ಬಂದಿದೆ ಆದಷ್ಟು ಬೇಗ ಸಿನಿಮಾ ಕೂಡ ನಿಮ್ಮ ಮುಂದೆ ಬರುತ್ತೆ ಆ್ಯಂಡ್ ಈ ಸಾಂಗ್ನ ಪ್ರತಿಯೊಬ್ಬರು ದಯವಿಟ್ಟು ಮೀಡಿಯಾದವರು ಎಲ್ಲರಿಗೂ ರೀಚ್ ಮಾಡಿಸಿ ಹಿಟ್ ಮಾಡಿಸ್ಬೇಕು ಅಂದ್ರೆ ಇನ್ನೂ ಒಳ್ಳೊಳ್ಳೆ ನಾವು ಹೊಸ ಮ್ಯೂಸಿಕ್ ಡೈರೆಕ್ಟರ್ ಹೊಸ ತಂತ್ರಜ್ಞರು ಮುಂದೆ ಬಂದು ಮತ್ತೆ ಮತ್ತೆ ಬೇರೆ ಬೇರೆ ಕೆಲಸಗಳು ಮಾಡೋದಕ್ಕೆ ಹೊಸ ಹೊಸ ಸಿನಿಮಾಗಳಿಗೆ ಅವಕಾಶ ಸಿಗೋದಕ್ಕೆ ನಿಮ್ಮ ಕರ ಸಪೋರ್ಟ್ ತುಂಬಾ ಬೇಕಾಗುತ್ತೆ ಅಂತ ಕೇಳ್ಕೊಂಡು ನನ್ನ ಮಾತಾಡ್ತೀನಿ